ಬಾರಪ್ಪಾಜಿ. ಡೈಲಿ ದೇವ್ರಿಗೆ ಅಂತೂ ಹೋಗೇ ಹೋಗ್ತೀವಿ ರೀ. ನಗಾರಿ ಬಡಿಯೋ ಟೈಮ್ನಾಗ. ಬಾರೋ ಅಪ್ಪು, ಇಲ್ಲಿ ಬಾ, ನಾ ನೋಡ್ತೀವಿ. ನಮ್ಮ ಅಪ್ಪಾಜಿ ನೋಡ್ರಿ. ಬಾ, ಏ ಬಾ ಇಲ್ಲಿ. ಏ ಅವ ನಾಚ್ತಾನ. ಈಗ ನೋಡಿಲಿ, ಇಲ್ಲಿ ನೋಡು. ಟಾಟಾ ಮಾಡು, ಟಾಟಾ ಮಾಡ್ಲೆ, ಟಾಟಾ ಮಾಡು. ಹ್ಞೂ, ಅವಂದು ಥಾರ್ ಗಾಡಿ ಅದತ್ ನೋಡ್ರಿ, ಥಾರ್ ಗಾಡಿ. ಹೇಳು ಅವ್ರಿಗೆ, ಥಾರ್ ಗಾಡಿ ಅದ, ಬರ್ರಿ ಕುಂದ್ರಾಕತ್ರಿ ಅಂತ ಹೇಳು. ಏ ಅವ ಫುಲ್ ಶಾಕ್ನಾಗ ಅದಾನ್ರಿ ನೋಡ್ರಿ. ರೊಟ್ಟಿ ನಡ್ದಾವ ನೋಡ್ರಿ. ಇಲ್ಲ ಇಲ್ಲ, ಬೇಡ, ಏನ ಮಾಡಬೇಕು. ಏ ಬಾರೋ. ಥಾರ್ ಗಾಡಿ, ಥಾರ್ ಗಾಡಿ ಒಳಗ. ವಾ, ಯಾಕ ಯಾಕ ನಾವು ನೋಡಾಣಿ ಡಮ್ರಿ ನಾವು. ಹಾ, ಟಾಟಾ ಮಾಡಪ್ಪ. ಹಾ, ಲೈಕ್ ಮಾಡ್ರಿ ಅಂತ ನನಗೆ ಹೇಳು. ಟಾಟಾ ಮಾಡ. ಬರ್ರಿ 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 ಬರ್ರಿ. ಓ, ಈಗೆಲ್ಲ ಅದೇ ಅದೇ ಈಗಿಲ್ಲ, ನಾ ಮುಂಜಾನೆ ಕೊಡ್ತೇವ ಹೇಳ. ಅದೇ ಈಗಿಲ್ಲ ಇದ್ರಾಗ. ದೀಪಕ್ಕನ ಬಳಿ ಹೋಗಿ ಕೇಳ್ಬೇಕು, ದೀಪಕ್ಕನ ಬಳಿ ಹೋಗಿ ಕೇಳತ್ ಹೇಳು. ಮತ್ತೆ ನಾ ಈಗ ಹೋಲ್ ನಾನೇ. ಹ್ಞೂ, ಹೋಗತ್ ಹೇಳು. ಹ್ಞೂ. ಹೋಗಿ ಬಾ.
ಈಗಲೂ ಕೂಡ ಪ್ಯಾಡು ಬ್ಯಾಟು ಶೂಸ್ ಹಾಕೊಳ್ಳೋಕೆ ಗೆಲ್ತಾರೆ.
ಇಲ್ಲಿ
10 ವರ್ಷ ಆದ್ಮೇಲೆ ಪಿಚ್ಚಾದ್ಮೇಲೆ.
ನಮ್ಮ ರೂಮ್ಗಳೇ ಮಕ್ಕಳು ಇವೆ.
ಪೀಕಲ್ಲಿ ಇದ್ದಾರೆ. T20 world cup ಗೆದ್ದಿದ್ದಾರೆ, FIFA world cup finals ಹೋಗಿದ್ರು, ಇಲ್ಲಿ ಫೈನಲ್ಸ್ ಬಂದಿದ್ದಾರೆ. ಪ್ಯಾಷನ್ ಯಾಕೆ ಕಡಿಮೆ ಆಗ್ಬೇಕು? ನಾವು ಇನ್ನೂ ಬಿಟ್ಟಿಲ್ಲ ಬ್ಯಾಂಡ್ ನ. ನಿಮ್ಗೆ ನಾನು ಹೇಳಿದ್ದು, ಶೂಸ್ ಹಾಕೊಂಡ್ಬಿಡ್ತೀರ.
ಇಲ್ಲಿ ಏನ್ ನಡ್ದದ? ಹಾ.
ಆಡೋದಿಲ್ಲ, ಅವರೇ ಆಡೋದಿಲ್ಲ. ಈ ವೇಳೆ ಮಾಡ್ತಾರೆ ಖಂಡಿತ. ಇದು ನಾಲ್ಕನೇ ICC final tourney Rohit Sharma ಅವರ ಕ್ಯಾಪ್ಟನ್ಸಿನಲ್ಲಿ.
ಅಪ್ಪಾಜಿ
ಈ ನಂಬರ್ಸ್ ಮಾಡೋಂಗೆ ಇಲ್ಲ ಅಂತ ಹೇಳೋಂಗೆ ನಮ್ಮ ವಾದ ವಿವಾದ ಬರಲ್ಲ.
ಹಾಯ್ ಮಾಡು ಪಾಪ. ಹಾಯ್ ಅಪ್ಪು. ಇಂಡಿಯಾ ಗೆದಿಲಿ ಏನು? ಇಂಡಿಯಾ ಗೆದಿಲಿ ಅಂತ ಹೇಳು.
ಅವರಿಂದ ಇನ್ಸ್ಪೈರ್ ಆಗಿದ್ದಾರೆ ಈ ಯಂಗ್ಸ್ಟರ್ ಶುಭ್ಮನ್ ಗಿಲ್.
ಹಾ, ಗೆದಿತದಲ್ಲ, ನಮ್ಮ ಇಂಡಿಯಾ ಗೆದಿತದಲ್ಲ ಹೇಳವ್ರಿಗೆ.
ಸ್ಟೆಪ್ ಔಟ್ ಪುಲ್ ಶಾಟ್ ಹೊಡಿತಾರೆ, ರನ್ಸ್ ಇದೆ ಇಲ್ಲಿ.
ಈಗ ಹಿಂಗ್ ಮಾಡು.
Long on long off target ಮಾಡಿಲ್ಲ.
ಹಾ, ಗೆದಿತದಲ್ಲ, ಹಿಂಗ್ ಮಾಡು ಅಪ್ಪು.
ಎಷ್ಟು ಸ್ಲೋ ಇದೆ ಈ ಪಿಚ್ಚು ಅಂತಂದ್ರೆ ಸ್ಟೆಪ್ ಔಟ್ ಆದ್ಮೇಲೆ ಕೂಡ ಸ್ಕ್ವೇರ್ ಲೆಗ್ ಆಡೋ ಟೈಮ್ ಇದೆ.
ಏ ಅಪ್ಪಾಜಿ, ನಮ್ಮ ಇಂಡಿಯಾ ಗೆದಿತದ ಅಂತ ಹೇಳು.
ನನ್ಗೆ ಏನ್ ಗೊತ್ತಾ ಆಶ್ಚರ್ಯ, ರಚಿನ್ ರವೀಂದ್ರನ ಫೈನ್ ಲೆಗ್ ಇಟ್ಟಿರ್ತಾರೆ ಯಾವಾಗಲೂ.
ಹಿಂಗ್ ಮಾಡು, ಹಿಂಗ್ ಮಾಡು. ಹಾ ಹಾ,
One of the best fielders ಅವರು ಕೂಡ, ಯಂಗ್ಸ್ಟರ್.
ನಮ್ಮ ಇಂಡಿಯಾ ಹೇಳವ್ರಿಗೆ.
ಅವ್ರನ್ನ ಫೈನ್ ಲೆಗ್ ಅಲ್ಲಿ ಇಟ್ಟಿರ್ತಾರೆ.
ಯಪ್ಪ, ಹಣಿ ಗಂಟು ಹಾಕ್ಬೇಡ, ಅವರು ಎಲ್ಲ ಗಾಬರಿಯಾಗಿ ಮತ್ತೆ ಲೈವ್ದಂತ ಹೋಗ್ತಾರ.
ಅರ್ಥ ಆಗಲ್ಲ ನಿಜ,
ಹಾ ಹಾ, ಹೇಳು, ಬರ್ರಿ ಬರ್ರಿ ಏನು, ಊಟಕ್ಕೆ ಬರ್ರಿ ಏನು,
ಆಗಲ್ಲ. ನಮ್ಮಲ್ಲಿ ಯಂಗ್ಸ್ಟರ್ ಅಂತಂದ್ರೆ ಫೈನ್
ಬರ್ತ್ರಿ ಏನು. ಏ ಅಲ್ಲಿ ಹೇಳು, ಹಾಯ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಹೇಳಪ್ಪ.
<laughs> ನಂಬರ್ನೇ ಮೈಂಡ್ ಬಾಗ್ಲಿಂಗ್ ಅಂತ. ಒಂದೇ ಒಂದ್ ಗೇಮ್ ಸೋತಿರೋದು ಒಂದು ಆಸ್ಟ್ರೇಲಿಯಾ ಆಡಿದಂತ ಫೈನಲ್ಸ್ ಅಹಮದಾಬಾದ್ ನಲ್ಲಿ.
ಏ ಸಾಯಾ ಸಾಯಾ, ಏ ದೀಪಕನ್ ಬಳಿ ಹೋಗು, ನಾ ಆಮೇಲೆ ಫೋನ್.
ಮೆಮೊರಬಲ್ ಲಾಸ್ ನೋಡಕ್ ಹೋದ್ರೆ ಮರೆಯಕ್ಕೆ ಆಗದಿರುವಂತ ಲಾಸ್.
ಏ ಫೋನ್ ಎತ್ತದ್ರಿ, ಇದು ಕಟ್ ಆಗ್ತದ.
96% ಗೆಲುವಿದೆ ಇಲ್ಲಿ. ಓವರ್ನ ಕೂಡ ಮುಕ್ತಾಯ ಆಗಿದೆ.
ಐತ ಅಲೇ ಅಪ್ಪ.
ಇಲ್ಲಿ 4 ಆದ್ಮೇಲೆ 30 ಓವರ್.
ಓ ಹ್ಮ್
ಹೊಸ ಫೋನ್ ನನ್ನ ತಂದೆ ನಿಂದೇ ಫೋನ್ ಟೀಮ್ ಬಸ್ ನಲ್ಲಿ ಮರ್ತು ಬಂದೆ.
ಹಾ, ಬಾಯ್ ಮಾಡು. ಹಲೋ ಹಲೋ.
ಟ್ರೆಕ್ಕಿಂಗ್ ನ ಓಡಾಟದಲ್ಲಿ ಕ್ರಿಕೆಟ್ ನ ನಂತರದ ಪ್ಲಾನ್ ಈ ರೀತಿ ಮರಿಬೇಡ.
ಚಿಪ್ಸ್ ಏನ್ ಬ್ಯಾಡಗವ ನಮಗ, ನಾವು ತಿಂತೇವು.
ಕ್ರಿಕೆಟ್
ಈಗ ಹೇಳಪ್ಪ, ಹೇಳು ಬಾರೋ.
ಈ ಜನಕ್ಕೆ ನೋಡುವಂತೆ
ಹಾ, ಅಲ್ಲಿ ಏನೋ
ಅದು
ಏನ್ ಹಾ ಹಾ, ಅವಂದು ಅವ ಹೇಳಂಗಿಲ್ಲ ಅಪ್ಪು.
ಮ್ಯೂಚುವಲ್ ಫಂಡ್ ಪ್ಲಾನ್ ಅಂತೂ ಸರಿ ಇದೆ.
ನಮ್ಮ ಕುಟುಂಬ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ
ಹ್ಞೂ ಹ್ಞೂ, ನೀ ಇವನು ಹಣ ನೋಡ್ರಿ ನಮ್ಮ ಮನ್ಯಾಗ, ಇವನೇ ದೊಡ್ಡ ಮಾಲಕ. ಹೇಳವ್ರಿಗೆ.
ಆಂಟಿ
ಹಲೋ.
ಯಾವುದೇ ಪ್ರದೇಶದಲ್ಲಿ ಕಾರಿನ ಸರ್ವಿಸ್ನಲ್ಲಿರುವ ಕಾರಿನ ಎಂಜಿನ್ ಅನ್ನು ರಕ್ಷಿಸುತ್ತದೆ.
ಹ್ಞೂ, ಚಂದ ಅಂಗಿ ಹೊಟ್ಟೆ ಕಲಿತದೇನು?
ಮರೆಯಲಾಗದ ಪ್ರಯಾಣದ ಅನುಭವ ಪಡೆಯಿರಿ.
ಹಸಿ ಆಗ್ಯದ, ಹಸಿ ಆಗ್ಯದ.
ರಿಕವರ್ ಆಗಿದೆ ರೋಹಿತ್ ಶರ್ಮಾ ಇವಾಗ. ಪ್ಯಾಷನೇಟ್ ಕ್ರಿಕೆಟರ್ ಅಂತ ಅವರು ಅದ್ರ ಬಗ್ಗೆ ಮಾತಾಡ್ತಾ ಇದ್ರು.
ಕೊಟ್ಟ ರೊಟ್ಟಿದ ಒಂಜಾರ ವಿಡಿಯೋ ತೋರ್ಸಕತ್ತೀನಿ. ಹಾ.
ಏನು ಏನು ಏನು? ಹ್ಞೂ, ಹೋಗು. ಹ್ಞೂ, ಕೇಳೋದು ಏನು? ಯಪ್ಪ, ಇದು ಯಾರ್ದಪ್ಪ ಪಪ್ಪ? ಇದು ಯಾರ್ದು? ಯವ್ವ ಯವ್ವ, ಎಲ್ಲಿ ಹೋತಿ? ಎಲ್ಲಿ ಹೋತಿ? ಅಯ್ಯ ಹೋಗ, ಸುಮ್ ಚೀರ್ಬಾರ್ದಪ್ಪ. ಏ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಏ ಏ ಏ, ದೊಡ್ಡನ್ ಬಲ್ಲಿ ಬಾ. ಚಾಯಾಗ ಯಾಕೆ ಹೋದ್ರಗತ್ತಿದಿ? ಮತ್ತೀಗ ಆಗ್ಯಾದಲ್ಲ. ಹ್ಞೂ. ಏನು ಶಿವ? ಓಕೆ.